ಪಾಲಿಸು ಗಜವದನ ಸುಗುಣ ವಿಶಾಲದಯ ಸದನಯ ಗಜವದನ ದಯಾ ಸದನ ಆಯ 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 ಆಯ.
ಯಕ್ಷಾವತರಣ -6 ಯಕ್ಷ ಸಾಂಗತ್ಯ ತಾಳಮದ್ದಳೆ ಸಪ್ತಾಹ ಯಕ್ಷಧ್ರುವ ಪಟ್ಲ ಗಾನಯಾನ ರಜತ ಪರ್ವ. ಪರಮಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕೃಪಾಶೀರ್ವಾದಗಳೊಂದಿಗೆ ಕುರಿಯ ವಿಠಲಶಾಸ್ತ್ರಿ ಸಾಂಸ್ಕೃತಿಕ ಪ್ರತಿಷ್ಠಾನ ರಿಜಿಸ್ಟರ್ ಉಜಿರೆ, ಶ್ರೀ ಸುಬ್ರಹ್ಮಣ್ಯ ಸ್ಥಾನಿಕ ಬ್ರಾಹ್ಮಣ ಸಭಾ ರಿಜಿಸ್ಟರ್ ಬೆಳ್ತಂಗಡಿ, ರೋಟರಿ ಕ್ಲಬ್ ಬೆಳ್ತಂಗಡಿ ಸಹಯೋಗದೊಂದಿಗೆ ಸಾಂಸ್ಥಿಕ ನೇತಾರ you Vijayaraghava Padvetnaya ಸಂಸ್ಮರಣೆ ಯಕ್ಷ ಸಾಂಗತ್ಯ ತಾಳಮದ್ದಳೆ ಸಪ್ತಾಹ ಯಕ್ಷಧ್ರುವ ಪಟ್ಲ ಗಾನಯಾನ ರಜತ ಪರ್ವ. ದಿನಾಂಕ 4/8/2025ರಿಂದ 10/8/2025ರವರೆಗೆ. ಸ್ಥಳ ಸುಬ್ರಹ್ಮಣ್ಯ ಸ್ಥಾನಿಕ ಬ್ರಾಹ್ಮಣ ಸಭಾ ರಿಜಿಸ್ಟರ್ ಬೆಳ್ತಂಗಡಿ. ಸಮಯ ಸಂಜೆ ಗಂಟೆ 4:45ರಿಂದ 8:45ರ ತನಕ. ಮಹಾಜನ ಬಂಧುಗಳಿಗೆ ಆತ್ಮೀಯ ಸ್ವಾಗತ. ನೇರ ಪ್ರಸಾರ ವೀಕ್ಷಿಸಿರಿ ನಿಮ್ಮ ನೆಚ್ಚಿನ Kolthige live media ಹಾಗೂ ಫೇಸ್ಬುಕ್ ಪೇಜಿನಲ್ಲಿ.
ಆಯ ಆಯ ಆಯ.